ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಆ, ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ ಒಂದು B H A two B H A flat ಬಗ್ಗೆ ನಿಮಗೆ ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಈಗ ಏನು ಆ, ಬೆಂಗಳೂರಿನಲ್ಲಿ ಇರುವಂತಹ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು. ಫ್ರೆಂಡ್, ಈಗ ಜನ ಸುಮಾರು ಜನ ಕೇಳ್ತಾ ಇದ್ದಾರೆ one B H A flat ಯಾವ್ಯಾವ ಕೊಡ್ತಾರೆ ಅಂತ. ಆ ವಸತಿ ಸಚಿವ ಜಮೀರ್ ಅಹಮದ್ ಅವರೇ ಈ ನಿನ್ನೆ ಒಂದು ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ತಿಳಿಸಿದ್ದಾರೆ. ಆ ಫ್ರೆಂಡ್, ಈಗ ಮತ್ತೆ ಇಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ನಡೆದಂತಹ ಘಟನೆ, ಆ, ಅದ್ರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ನಿಮಗೆ ತಿಳಿಸ್ತೀನಿ. ಅವ್ರಿಗೂ ಸಹ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಆ, ಸುಮಾರು ನೂರ ಎಂಬತ್ತು ನಿರಾಶ್ರಿತರಿಗೆ ಪಟ್ಟಿ ತಂಡು ಅವರಿಗೆ ಬೈಯಪ್ಪನಹಳ್ಳಿಯಲ್ಲಿ ಫ್ಲ್ಯಾಟ್ಗಳು ಕೊಡ್ತೀವಿ ಅಂತ ಇಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೀನಿ. ಮತ್ತು ಅವರಿಗೆ ಸಬ್ಸಿಡಿ ಎಷ್ಟು ಸಿಗುತ್ತೆ, ಆ, ಹಣ ಎಷ್ಟು ಕೊಟ್ಟಬೇಕು ಅನ್ನೋದು ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇನ್ನೂ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಆ, ನೋಡಿ, ಒಂದು ಲಕ್ಷ ವಸತಿ ಯೋಜನೆ, ಆ, ಇದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಈಗ ಯಲಹಂಕ ಕ್ಷೇತ್ರದಲ್ಲಿ ಕೋಹಿಲ್ ಅಂತ ಒಂದು ನಿರಾಶ್ರಿತರು ಸರ್ಕಾರಿ ಜಾಗದಲ್ಲಿ ಶೆಡ್ಗಳು ಹಾಕ್ಕೊಂಡು ವಾಸವಾಗಿದ್ದರು. ಸುಮಾರು ಒಂದು ನೂರ ಎಂಬತ್ತು ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಆ, ಸರಿಯಾಗಿ ಗೊತ್ತು, ಆ ಕಡೆ ಹೋಗಿಲ್ಲ. ಆ, ಸುಮಾರು ನೂ ಅಲ್ಲೇನು ನಿರಾಶ್ರಿತರು ಶೆಡ್ ಹಾಕ್ಕೊಂಡಿದ್ದಾರೋ ಅಂಥವ್ರು ಸರ್ಕಾರ ಆ, ಇಪ್ಪತ್ತೆಂಟನೇ ತಾರೀಕು ಬುಲ್ಡೋಸರ್ ತಂದು ಅವ್ರನ್ನೆಲ್ಲ ಖಾಲಿ ಮಾಡಿಸಿ ನಿರಾಶ್ರಿತರನ್ನ ಆ, ಜಾಗ ಖಾಲಿ ಮಾಡಿಸ್ತು. ಫ್ರೆಂಡ್, ಇದು ಆ ಮಾಹಿತಿ ಏನು ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲೆಲ್ಲ ಪ್ರಚಾರ ಆದಾಗ ಕೇರಳದ ಮುಖ್ಯಮಂತ್ರಿಯಾದಂತಹ ಆ, ಪಿಣರಾಯಿ ವಿಜಯನ್ ಅವರು ಆ, ಒಂದು ಟ್ವೀಟ್ ಮುಖಾಂತರ ತಿಳಿಸಿದರು, ಆ, ಈ ಸರ್ಕಾರ ಮಾಡ್ತಿರೋದು ಸರಿ ಇಲ್ಲ, ಬುಲ್ಡೋಜರು ಸರ್ಕಾರ, ಆ, ಇದು ಇದ್ರ ಬಗ್ಗೆ ನ್ಯಾಯವಾಗಿ ನಾನು ಹೋರಾಡ್ತೀನಿ ಅನ್ನೋ ಒಂದು ಟ್ವೀಟ್ ಮುಖಾಂತರ ಆದಾಗ ಇದು ರಾಷ್ಟ್ರಾದ್ಯಂತ ವ್ಯಾಪ್ತಿಗೆ ಆ, ವಿಷಯ ಆಯಿತು. ಇದು ಈ ವಿರೋಧ ಪಕ್ಷದವರು ಎಲ್ಲ ಆದಾಗ ಇದು ಮತ್ತೆ ಆ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು, ಮುಖ್ಯಮಂತ್ರಿಯವರು, ಆ, ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಆ ಜಾಗಕ್ಕೆ ಭೇಟಿ ಮಾಡಿ ಆ, ನಿರಾಶ್ರಿತರನ್ನೆಲ್ಲ ನಾವು ಒಂದು ಮನೆ ಕೊಡ್ತೀವಿ ಅಂತ ಹೇಳಿ, ನಂತರ ಡಿ ಕೆ ಶಿವಕುಮಾರ್ ಅವರು ಹೇಳಿದರು, ನಮ್ಮ ಸರ್ಕಾರ ನಿರ ಬುಲ್ಡೋಜರ್ ಸರ್ಕಾರ ಅಲ್ಲ, ನಿಮ್ಮ ರಾಜ್ಯಕ್ಕೆ ನೀವು ಇರಿ, ನಮ್ಮ ರಾಜ್ಯಕ್ಕೆ ಬರಬೇಡಿ ಅಂತ ಮಾತಾಡಿ, ನಂತರ ಈಗ ಏನು ನಿರಾಶ್ರಿತರಿಗೆ ಆ, ಒಂದು ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ one B H A flat Baiyappanahalli ಫ್ರೆಂಡಲ್ಲಿ ಸುಮಾರು ಎಷ್ಟು ನಿರಾಶ್ರಿತ ಇದ್ದಾರೋ ಅವ್ರ ಪಟ್ಟಿಯೆಲ್ಲ ತಗೊಂಡಿದ್ದಾರೆ. ಆ ಜಾಗದಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲ ಪಟ್ಟಿಯೆಲ್ಲ ತಗೊಂಡು ಅವ್ರಿಗೆ ಫ್ಲ್ಯಾಟ್ಗಳು ಕೊಡ್ತಾರಂತೆ. ಫ್ರೆಂಡ್, ಇಲ್ಲಿ ಏನಪ್ಪ ಅಂದರೆ ಇವ್ರು ನಿರಾಶ್ರಿತರು ಅಂತ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ, ಆ ಫ್ರೆಂಡ್, ಇಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲೇ ಹಾಕಿದ್ದಾರೆ, ನೇರವಾಗಿ ಇಲ್ಲ ಹಾಕಿದ್ದಾರೆ. ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಫ್ಲ್ಯಾಟ್ದು ಸಬ್ಸಿಡಿ ಎಲ್ಲ ಹೊರತುಪಡಿಸಿ ಇವರಿಗೆ ಜನರಲ್ ಕ್ಯಾಟಗರಿಯವರಿಗೆ ಎಂಟು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ, ಎಸ್ ಸಿ ಎಸ್ ಟಿ ಅವ್ರಿಗೆ ಒಂಬತ್ತು ಲಕ್ಷ ರೂಪಾಯಿ ಅಂತ ಅವರು ತಿಳಿಸಿದರು. ಇದು ಸ್ವಲ್ಪ ಕನ್ಫ್ಯೂಸನ್ ಮಾಡಿದ್ದಾರೆ, ಇದು ಉಲ್ಟಾ ಆಗಿದೆ. ಇರಲಿ. ಏನಪ್ಪ ಅಂದರೆ ಇಲ್ಲಿ ಸರ್ಕಾರ ಏನು ತಿಳಿಸಿತ್ತು, ಆ, ಇದು ಸಬ್ಸಿಡಿ ಹೊರತುಪಡಿಸಿ ಇವ್ರಿಗೆ ಈಗ ಕೊಡ್ತಿರೋ ಈಗ ಹೊಸ ರೇಟಿನ ದರ ಅಲ್ಲ, ಹಳೆ ರೇಟಿನ ದರ ಇರೋದ್ರಿಂದ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಏನಿತ್ತು ಆ ದರ ಕರೆಕ್ಟಾಗಿ ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ಮತ್ತು ಜನರಲ್ ಕ್ಯಾಟಗರಿಗೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇದು ಇತ್ತು. ಏನು ಇದು ಇಲ್ಲಿ ಇದು ಇದು ಇದಾಗಿದೆ. ಅಲ್ಲಿ ಅದು ಸಬ್ಸಿಡಿ ನಂತರ ಇವರಿಗೆ ಸಬ್ಸಿಡಿ ನಾಲ್ಕು ಲಕ್ಷ ಹೇಳಿದ್ದಾರೆ. ಫಂಡ್ ಎಲ್ಲ ಬಿ ಬಿ ಎಂ ಪಿ ಕಡೆಯಿಂದಲೂ ಇವರಿಗೆ ನಾವು ಲೋನ್ ಕೊ ಐದು ಲಕ್ಷ ಸಹಾಯಧನ ಕೊಡಿಸ್ತೀವಿ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಏನು ನಿರಾಶ್ರಿತ ಇದ್ದಾರಲ್ಲ ಇವ್ರಿಗೂ ಸಹ ಬಿ ಬಿ ಎಂ ಪಿ ಕಡೆಯಿಂದ ಐದು ಲಕ್ಷ ಸಹಾಯಧನ ನಾವು ಕೊಡ್ತೀವಿ. ನಂತರ ಇವ್ರಿಗೆ ಏನಪ್ಪ ಎಷ್ಟು ಕಟ್ಟಬೇಕು ಅಂತಂದರೆ ಇಲ್ಲಿ ಅವರು ತಿಳಿಸಿದ್ದಾರೆ, ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಜನರಲ್ ಕ್ಯಾಟಗಿರಿಯವರು ಕೇವಲ ಎರಡೂವರೆ ಲಕ್ಷ ಕಟ್ಟಿ, ಎಸ್ ಸಿ ಎಸ್ ಟಿಯವರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟಿ ಅಂತ ಇವರು ಕ್ಲಿಯರಾಗಿ ತಿಳಿಸಿದ್ದಾರೆ. ಬಿ ಬಿ ಎಂ ಪಿಯಿಂದ ಐದು ಲಕ್ಷ ರೂಪಾಯಿ ಸಹಾಯಧನ ಮತ್ತು ಸಬ್ಸಿಡಿ, ಈ ಸಬ್ಸಿಡಿ ಹೊರತು ಸ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸಬ್ಸಿಡಿ ಕೊಡ್ತಲ್ಲ, ಇವೆಲ್ಲ ಮೈನಸ್ ಮಾಡ್ಕೊಂಡು ಕೇವಲ ನೀವು ಎರಡೂವರೆ ಲಕ್ಷ ರೂಪಾಯಿ ಜನರಲ್ ಕ್ಯಾಟಗಿರಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ S S C S T ಅಂದರೆ ಅಲ್ಪ ಏನಿದ್ದಾರೋ ಅವ್ರಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕಟ್ಟಿ ಸಾಕು ಅಂತ ತಿಳಿಸ್ತಾರೆ. ಅದನ್ನು ಸಹ ಇವರು ಏನು ತಿಳಿಸ್ತಾ ಇದ್ದಾರೆ, ಆ ಬ್ಯಾಂಕಲ್ಲಿ ನಾವು ಲೋನ್ ಮಾಡಿಸ್ಕೊಡ್ತೀವಿ, ಅದನ್ನು ಸಹ ನಿಮಗೆ ಬ್ಯಾಂಕಲ್ಲಿ ಲೋನ್ ಮಾಡಿಕೊಟ್ಟು ನೀವು ಬೈಅಪ್ನಲ್ಲಿ ಒಂದು ಬಿ ಎಚ್ ಎ ಫ್ಲ್ಯಾಟ್ ನಿಮಗೆ ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರನೇ ಸ್ಟೇಟ್ಮೆಂಟ್ ಕೊಟ್ಟಿದೆ. ಆ ಫ್ರೆಂಡ್, ಇದು ಏನು ಏನು ಸ್ಟೇಟ್ಮೆಂಟು ಅಂದರೆ ಇಲ್ಲಿ ನಿರಾಶ್ರಿತರು ಏನಿದ್ದಾರೋ ಅವ್ರಿಗೆ ಮನೆ ಇಲ್ದವ್ರಿಗೆ ಪರಿಶೀಲನೆ ಮಾಡಿ ಅವ್ರಿಗೆ ಅರ್ಹ ಅಂತ ಏನಿರ್ತಾರೋ ಅಂಥವ್ರಿಗೆ ನಾವು ಇಲ್ಲಿ ಕೊಡ್ತೀವಿ ಅಂತೇಳಿ ಕ್ಲಿಯರಾಗಿ ಸರ್ಕಾರ ತಿಳಿಸಿದೆ. ಫ್ರೆಂಡ್, ಈಗ ನಂತರ ಈಗ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ ಫಲಾನುಭವಿಗಳು ಸುಮಾರು ನಾಲ್ಕು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಕಾಯ್ತಾ ಇದ್ದಾರೆ. ಅವ್ರಿಗೆ ಸರ್ಕಾರ ಕೊಟ್ಟಿಲ್ಲ, ನಮಗೆ ಸಹ ಕೊಟ್ಟಿಲ್ಲ. ಮತ್ತು ಈಗ ನಮಗೆ ಸರ್ಕಾರ ರೇಟ್ ಬೇರೆ ಜಂಪ್ ಮಾಡಿದೆ. ಈಗ ಈ ಫಲಾನುಭವಿಗಳು ಏನು ಕೇಳ್ತಾ ಇದ್ದಾರಪ್ಪ ಅಂದರೆ, ಈಗ ಏನು ನೀವು ನಿಗದಿಪಡಿಸಿರುವಂತಹ ನಮಗೂ ಬಿ ಬಿ ಎಂ ಪಿ ಕಡೆಯಿಂದ ಕೊಡಿಸಿ, ಸುಮಾರು ಜನ ತಗೊಂಡಿದ್ದಾರೆ, ಬ್ಯಾಲೆನ್ಸ್ ಇರೋರ್ಗು ಬಿ ಬಿ ಎಂ ಪಿ ಕಡೆಯಿಂದ ಕೊಡಿಸಿ, ನಂತರ ಒಂದು ಲಕ್ಷದ ಎಪ್ಪತ್ತು ಸಾವಿರ ಎಸ್ ಸಿ ಎಸ್ ಟಿ ಕೊಟ್ಟಿದ್ರಲ್ಲ, ಜನರಲ್ ಎರಡೂವರೆ ಲಕ್ಷ ಅದೇ ದರದಲ್ಲಿ ನಮಗೂ ಸಹ ಮಾಡಿ ಅಂತ ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಆಲಯ ಕೇಳ್ತಾ ಇದ್ದಾರೆ. ಫ್ರೆಂಡ್, ಈಗ ಮಾಡಲೇಬೇಕು, ಯಾಕಂದರೆ ಇದು ಈ ಸ್ಕೀಮು ಅದೇ ಬರುತ್ತೆ. ಒಂದು ಲಕ್ಷ ವಸತಿ ಸ್ಕೀಮಲ್ಲಿ ಏನು ನೀವು ಕೊಡ್ತಾ ಇದ್ದೀರಾ ಆ ಸ್ಕೀಮಲ್ಲಿ ಇಲ್ಲಿ ಫಲಾನುಭವಿಗಳು ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ವಿಷಯ ತಿಳಿಸ್ತೀನಿ. ಈಗ ಅವ್ರಿಗೆ ಕೊಡ್ತಿರುವಂತಹ ಎಲ್ಲ subsidy B B M P ಕಡೆಯಿಂದ ಐದು ಲಕ್ಷ ಹೊರತುಪಡಿಸಿ ನಿರಾಶ್ರಿತರಿಗೆ, ಏನೂ ಇಲ್ಲದ ನಿರಾಶ್ರಿತರಿಗೆ ಈಗ ಕೊಡ್ತಾ ಇರೋದು ಕೇವಲ ಎರಡೂವರೆ ಲಕ್ಷ ರೂಪಾಯಿ, ಜನರಲ್ಲರು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸರ್ಕಾರ ಕೊಡಬೇಕಾಗುತ್ತೆ. ಫ್ರೆಂಡ್, ಈಗ ಒಂದು ಏನು ವಸತಿ ಯೋಜನೆಯಲ್ಲಿ ಒಂದು ಲಕ್ಷ ವಸತಿ ಯೋಜನೆ ನಿರ್ಮಾಣ ಆಗ್ತಿರುವಂತಹ ಸಾಕಷ್ಟು ಜನರಿಗೆ ಬಿ ಬಿ ಎಂ ಪಿ ಕಡೆಯಿಂದನೂ ಲೋನ್ ಆಗಿದ್ದಾವೆ. ಇನ್ನು ಸುಮಾರು ಜನಕ್ಕೆ ಆಗಬೇಕು, ಸುಮಾರು ಒಂದು ಐನೂರು ಜನಕ್ಕನ ಬಿ ಬಿ ಎಂ ಪಿ ಕಡೆ ಇದು ಆಗಿದೆ. ಫ್ರೆಂಡ್, ಈಗ ಸದ್ಯಕ್ಕೆ ಈಗ ಇಷ್ಟು ತಿಳಿಸೋದಿಷ್ಟೇ. ಈಗ ಸರ್ಕಾರ ಒಂದು ಯೋಜನೆ, ಒಂದು ಮುಖ್ಯಮಂತ್ರಿಯವರು ಒಳ್ಳೆಯ ಯೋಜನೆ ತಂದಿದ್ದಾರೆ.
ಬಡವರಿಗೆ ಅಂತ ಈಗ ಅವರೇ ತಿಳಿಸಿದ್ದಾರೆ, ಸೈಟ್ ಇಲ್ದವ್ರಿಗೆ, ಮನೆ ಇಲ್ದವ್ರಿಗೆ ಈ ಒಂದು ಬಿ ಎಚ್ ಎ ಫ್ಲಾಟು ನಾವು ಕೊಡ್ತಾ ಇರೋದು. ಈಗ ಎಲ್ಲರೂ ಸಹ ಇಲ್ಲಿ ಏನು ಒಂದು ಲಕ್ಷ ವಸತಿ ಯೋಜನೆಯಲ್ಲಿರೋ ಎಲ್ಲರೂ ಸಹ ಸೈಟು ಮನೆ. ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಏನು ಒಂದು ಲಕ್ಷ ವಸತಿ ಯೋಜನೆಯಲ್ಲಿ ನಿರ್ಮಾಣ ಆಗ್ತಾಯಿತ್ತು ಅಂಥವ್ರಿಗೆ ಆದಷ್ಟು ಸಹಾಯ ಮಾಡಬೇಕು. ಜನ ಫಲಾನುಭವಿಗಳಿಗೆ ಇಲ್ಲೂ ಸಾಕಷ್ಟು ಬ್ಯಾಂಕ್ ಲೋನ್ ಆಗಿಲ್ಲ ಅಂತ ಸಾಕಷ್ಟು ಸಮಸ್ಯೆಗಳು ಸುಳಿಯಲ್ಲಿ ಸಿಗಾಕೊಂಡಿದ್ದಾರೆ. ಮತ್ತು ಇಲ್ಲಿ ಸುಮಾರು ಬಿ ಬಿ ಎಂ ಪಿ ಕಡೆಯಿಂದ ಒಂದು ಸ್ವಲ್ಪ ಹೆಲ್ಪ್ ಆದರೆ ಆದಷ್ಟು ಸರ್ಕಾರ ಇನ್ನೂ ಒಂಚೂರು ಫಲಾನುಭವಿಗಳಿಗೆ ಹೆಚ್ಚಿಗೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ಈ ಯೋಜನೆ ಎಲ್ಲ ಫಲಾನುಭವಿಗಳಿಗೆ ಜಾರಿ ತಂದರೆ ಒಳ್ಳೆ ಉತ್ತಮವಾದಂಥ ಸರ್ಕಾರ ಹೆಸರು ಬರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸರ್ಕಾರ ಚಿಂತೆ ಮಾಡಬೇಕು. ಪ್ರತಿಯೊಂದು ಸುಮಾರು ನಲವತ್ತೆರಡು ಸಾವಿರ ಮನೆಗಳನ್ನು ಇದು ನಿರ್ಮಾಣ ಆಗ್ತಿದ್ದಾವೆ ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ. ಈ ಇದು ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ ನಲ್ವತ್ತೆರಡು ಸಾವಿರ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಸದ್ಯಕ್ಕೆ ನಿರಾಶ್ರಿತರು ಏನು ಬಡವರು ಅಂತ ಖಾಲಿ ಮಾಡಿಸಿದಂಥ ಜಾಗಗಳಿಗೆ ಬೈಯಪ್ಪನಹಳ್ಳಿಯಲ್ಲಿ ಈಗ ಸದ್ಯಕ್ಕೆ ಅವರಿಗೆ ಫ್ಲ್ಯಾಟ್ಗಳು ಕೊಡೋಕ್ಕೆ ರೆಡಿ ಇದ್ದಾರೆ. ಜನವರಿ ತಿಂಗಳಲ್ಲಿ ಕೊಡ್ತೀವಿ ಅಂತ ವಸತಿ ಸಚಿವರು ಜಮೀರ್ ಅಹ್ಮದ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜನವರಿ ತಿಂಗಳಲ್ಲಿ ಎಲ್ಲ ನಿಮ್ಮ ಪಟ್ಟಿ ತಗೊಂಡಿದ್ದಾರಂತ, ಅವ್ರದ್ದೇ ಎಲ್ಲ ಪಟ್ಟಿಗಳು ತಗೊಂಡಿದ್ದೀವಿ, ಲೀಸ್ಟ್ ತಗೊಂಡಿದ್ದೀವಿ, ಎಲ್ಲ ಅರ್ಹತರಿಗೆ ಚೆಕ್ ಮಾಡಿ ಆ ಜಾಗಕ್ಕೆ ನಾವು ಫ್ಲ್ಯಾಟ್ಗಳು ಕೊಡ್ತೀವಿ. ಸುಮಾರು ಬೈಯಪ್ಪನಹಳ್ಳಿಯಲ್ಲಿ ಸಾವಿರದ ಎಂಬತ್ತೇಳು ಫ್ಲ್ಯಾಟ್ಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವಂತೆ ಬೈಯಪ್ಪನಹಳ್ಳಿಯಲ್ಲಿ. ಹಾಗಾಗಿ ನಾವೆಲ್ಲ ಕ್ಲಿಯರಾಗಿ ಅವ್ರಿಗೆ ಮನೆ ಕೊಡ್ತೀವಿ ಅಂತ ಇದನ್ನ ಪ್ರಚಾರ ಕೊಟ್ಟಿದ್ದಾರೆ. ಅಂದರೆ ಏನು ರಾಷ್ಟ್ರಕೂತ ಸುದ್ದಿ ಆಗಿತ್ತು, ಆ ಸುದ್ದಿ ತಿಳಿಲಿ ಇದು ನಾವು ಮನೆ ಕೊಡ್ತಾಯಿದ್ವಿ ನಿರಾಶ್ರಿತರಿಗೆ, ಆ ಜಾಗ ಖಾಲಿ ಮಾಡಿಸಿ ಅಂತ ಮತ್ತೆ ಅವರಿಗೆ ಕ್ಲಿಯರಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ಮಾತ್ರ ಹೇಳ್ತೀನಿ. ಇನ್ನು ಒಂದು ಲಕ್ಷ ವಸತಿ ಯೋಜನೆಯಲ್ಲಿ ಸಾಕಷ್ಟು ಜನ ಸಹ ನಾವು ಅರ್ಜಿ ಸಲ್ಲಿಸ್ಬೋದಾ ಇಲ್ಲೋ ಅಂತ ಕೇಳ್ತಾಯಿದ್ರು. ಖಂಡಿತವಾಗಿ ನೀವು ಅರ್ಜಿ ಸಲ್ಲಿಸಿ, ಅರ್ಜಿಯನ್ನು ನಮ್ಮ ವಿಡಿಯೋದಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ ಇದ್ದಾವೆ ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ಒನ್ ಬಿ ಎಚ್ ಎ ಬಗ್ಗೆ ಇತ್ತೀಚೆಗೆ ಟೂ ಬಿ ಎಚ್ ಎ ಬಗ್ಗೆನೂ ಸಾಕಷ್ಟು ಜನ ಕೇಳ್ತಾ ಇದ್ರು. ಟೂ ಬಿ ಎಚ್ ಎ ಆಪ್ಷನಲ್ಲಿದೆ, ಅದು ಡೇಟ್ ಫಿಕ್ಸ್ ಆಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ಏನೇ ಮಾಹಿತಿ ಬಂದರೂ ನಿಮಗೆ ತಿಳಿಸ್ತೀನಿ. ನಮಸ್ಕಾರ.